ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ತಾಲೂಕು ಕಡಕೋಳ ಗ್ರಾಮದ ಯೂನಿಯನ್ ರೈತ ಸಹಕಾರ ಸಂಘದ ಸೇವಾ ಸಹಕಾರ ಸಂಘದ ಚುನಾವಣೆಯಲ್ಲಿ ಕೆ ಆರ್ ನಾರಾಯಣ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಪೂರ್ಣಿಮಾ ಅವರು ಅವಿರೋಧವಾಗಿ ಆಯ್ಕೆಯಾದರು. ಬಳಿಕ ನೂತನ ಅಧ್ಯಕ್ಷರಾದ ಕೆ ಆರ್ ನಾರಾಯಣ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪಟೇಲ್ ಜವರೇಗೌಡ, ಕಡಕೋಳ ಕುಮಾರಸ್ವಾಮಿ, ಸುತ್ತಮುತ್ತ ಗ್ರಾಮಗಳ ಮುಖಂಡರು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ಸಂಸ್ಥೆನ ಅಭಿವೃದ್ಧಿ ಮಾಡ್ತೇನೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ನಮಸ್ಕಾರವನ್ನು.
ಮೈಸೂರು ತಾಲೂಕು ಜಯಪುರ ಹೋಬಳಿ ಈ ಸಂಘಕ್ಕೆ ಹೊಂದಿಕೊಂಡಂಥ ಹದಿನೆಂಟು ಗ್ರಾಮ ಹದಿನೆಂಟು ಗ್ರಾಮವನ್ನು ಮರ್ಜ್ ಮಾಡಿ ದಿವಂಗತ ಪುಟ್ಟೇಗೌಡರು, ದಿವಂಗತ ರಂಗನಾಯಕರವರು ಕಡಕೋಳ ಒಂದು ದೊಡ್ಡ ಗ್ರಾಮ ಅಂಥೇಳಿ ಭಾವನೆ ಮಾಡಿ ನಾಲ್ಕು U F S S merge ಮಾಡಿ ತಂದು ನಿಲ್ಲಿಸಿದಂಥ ಬ್ಯಾಂಕು. ಈ ಬ್ಯಾಂಕಿನಲ್ಲಿ ಮೂರು ಸಾವಿರದ ಆರುನೂರು ಜನ ಸದಸ್ಯರು ಹೊಂದಿದಂಥ ಬ್ಯಾಂಕು. ಬ್ಯಾಂಕು ಮೈಸೂರು ಜಿಲ್ಲೆಗೆ ಮಾದರಿಯಾದಂಥ ಬ್ಯಾಂಕ್. ಕಾರಣ ಇಷ್ಟೇ, ಹಣಕಾಸಿನ ವಿಚಾರ ಆಗ್ಬೋದು, ಆಸ್ತಿ ವಿಚಾರ ಆಗ್ಬೋದು, ಷೇರುದಾರರ ವಿಚಾರ ಆಗ್ಬೋದು. ಮೈಸೂರು ಜಿಲ್ಲೆ ಅರವತ್ತಾರು ಬ್ಯಾಂಕ್ಗ ನಂಬರ್ ಒಂದು ಅಂದರೆ ಇದೆ. ಕಾರಣಾಂತರದಿಂದ ಮಧ್ಯ ಸ್ವಲ್ಪ ಕುಂಠಿತ ಆಗಿದೆ. ಅದನ್ನು ಪರಿಸರಿಪಡಿಸಬೇಕು ಅಂತೇಳಿ ಎಲ್ಲ ಸಮಾಜದ ಮುಖಂಡರ ಜೊತೆಲಿ ಚರ್ಚೆ ಮಾಡಿ ಚುನಾವಣೆ ಸಿದ್ಧಾಂತವನ್ನು ಸರಿಪಡಿಸಿ ವೈಯಕ್ತಿಕವನ್ನು ಬಿಟ್ಟು ಸಮಾಜದ ಏಳಿಗೆಗಾಗಿ ಎಲ್ಲರ ಸಹಕಾರದಿಂದ ಹನ್ನೆರಡು ಜನನ ಎಲ್ಲ ಕೋಮಿನವರು ಅನ್ಯಾಯ ಆಗಬಾರ್ದಾಗಿ ಸಮಬಾಳು ಸಮಪಾಲು ತಕ್ಕಂತೆ ಒಂದು ಆಯ್ಕೆ ಆದ. ಇವತ್ತು ಚುನಾವಣೆ ದಿನ. ಚುನಾವಣೆಯಲ್ಲಿ ಪರಸ್ಪರ ಮೇಲ್ನೋಟಕ್ಕೆ ಬೇಕಾದಷ್ಟು ಇದಿತ್ತು, ಏನೋ ಲಿಟಿಗೇಷನ್ ಇತ್ತು. ಓ ಅವ್ರು ಸೋಲ್ತಾರ, ಇವ್ರು ಸೋಲ್ತಾರ, ಇವ್ರು ಗೆಲ್ತಾರ, ಅವ್ರು ಗೆಲ್ತಾರ ಅಂತ ಸಾಮಾನ್ಯವಾಗಿ ಮನಸ್ಸಿನಲ್ಲಿ ಒಳೊಳಗೆ ಬೇಕಾದಷ್ಟು ಕುಂದುಕೊರತೆ ಇತ್ತು. ನಾವು ಬ್ಯಾಂಕ್ ಉದ್ಧಾರ ಆಗಬೇಕು, ಬ್ಯಾಂಕ್ ಏಳಿಗೆ ಆಗ್ಬೇಕಾದ್ರೆ ಎಲೆಕ್ಷನ್ ಬೇಡ, ಸಮಬಾಳು ಸಮಪಾಲು ಹಂಚ್ಕೊಳ್ಳೋಣ ಅಂತೇಳಿ ಮೂರು ಜನಕ್ಕೆ ಎಲ್ಲರ ಸಮ್ಮುಖದಲ್ಲಿ ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಅಂತ ಆಯ್ಕೆ ಮಾಡಿ ಉಪಾಧ್ಯಕ್ಷರು ಮೂರು ಜನ, ಅಧ್ಯಕ್ಷರು ಮೂರು ಜನ ಆಯ್ಕೆ ಮಾಡಿ ಸರ್ವಾನುಮತದಿಂದ ಒಪ್ಪಿಸಿದ್ದು. ಇವತ್ತು ಎಲ್ಲರ ಸಮ್ಮುಖದಲ್ಲಿ ಯಾರು ಅಧ್ಯಕ್ಷರಾಗಬೇಕು ಉಪಾಧ್ಯಕ್ಷರಾಗಬೇಕು ಅನ್ನೋದನ್ನ ಸೂಚಿಸಿ ಅವಿರುದ್ಧವಾಗಿ ಆಯ್ಕೆ ಮಾಡಿರೋದು ಕಡಕೋಳ ಬ್ಯಾಂಕ್ನ ಇತಿಹಾಸದಲ್ಲಿ ಇದು ಮೊದಲು ಅಂತ ನನ್ನ ಅನಿಸಿಕೆ.
ಸನ್ಮಾನ್ಯ ಬಂಧುಗಳೇ, ಈ ಬ್ಯಾಂಕ್ ಉದ್ಧಾರ ಆಗಬೇಕು ಅಂದ್ರೆ ಕಾರ್ಯಕಾರಿ ಮಂಡಳಿಯ ಹನ್ನೆರಡು ಜನ ಜೊತೆಯಲ್ಲಿ ಎಲ್ಲ ಸಮಾಜದವರು ಹಣಸ್ಥರು ಕೈ ಜೋಡಿಸಿ ಈ ಬ್ಯಾಂಕ್ ಉದ್ಧಾರಕ್ಕೆ ತಾವೆಲ್ಲ ಸಹಕರಿಸಬೇಕು ಅಂತೇಳಿ ಇಲ್ಲಿ ಆಗಮಿಸಿರುವ ಎಲ್ಲ ಹದಿನೆಂಟು ಗ್ರಾಮದ ಮುಖಂಡರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸಾರ್ವಜನಿಕರು ಬಂದಲ್ಲಿ ನಾವು ಮನವಿ ಮಾಡ್ತೀವಿ. ಯಾರದೇ ತಪ್ಪಿದ್ರು ಡಾಕ್ಟ್ರ್ ಓದೋರಿಗೆ ಸತ್ತೋಗಲ್ಲ, ಔಷಧಿ ಕೊಡಿಸಿ ಚೇತರಿಸ್ಕೊಂಡು ಮನೆ ಕಳಿಸೋಕೆ ಮಾಡ್ತಲ್ಲ, ಆ ಥರ ನೀವೆಲ್ಲ ಕೈ ಜೋಡಿಸಿ ತಿಂಗಳಿಗೊಂದ್ಸತಿ ಪೂರ್ವಭಾವಿ ಸಭೆ ಮಾಡಾಗ ಈ ಸನ್ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಒಂದುಗೂಡಿ ಕಿವಿ ಮಾತು ಹೇಳೋದು ಇಷ್ಟೇ. ಅಧಿಕಾರ ಬಂತು ಅಂತ ನೀವು ಯಾರು ದುರುಪಯೋಗ ಮಾಡ್ದೇ ಸಾರ್ವಜನಿಕರ ವಿಶ್ವಾಸ ತಕ್ಕಂದು ಏನಾರು ಮಾಡೋದೇ ಆದ್ರೆ ಈ ಬ್ಯಾಂಕ್ನಲ್ಲಿ ಹೆದ್ದಾರಿ ಏಳ್ನೂರ ಅರವತ್ತಾರದು ಐದೂವರೆ ಕೋಟಿ ಪೆಂಡಿಂಗ್ ಇದೆ.
ಇಲ್ಲ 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 ಫಸ್ಟ್ ಅವ್ರು ಮಾತಾಡ್ಸ್ಬಿಟ್ಟು ಅವರು ಮಾತನಾಡಿ ಕೃತಜ್ಞತೆ ಸಲ್ಲಿಸ್ಬಿಟ್ಟು ಆಮೇಲೆ.
ಮೇಡಮ್ ಹಾಗೆ ಇಟ್ಕೊಳ್ಳಿ, ಇಲ್ಲಿ ನೋಡಿ. ಹಾಗೆ ಇರಿ ಮೇಡಮ್, ಹಾಗೆ ಇರಿ, ಇಲ್ಲಿ ನೋಡಿ.
ಇವರಿಬ್ಬರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ.
ಸಮ್ಮಿಲನ ಹೇಳಿ ಸರ್.
ಸಹಕಾರ ಸಮ್ಮಿಲನ ಅಂತ ಅವ್ರು ಹೇಳಿ ಸರ್.
ಹ್ಞೂ ಹ್ಞೂ ಅಧ್ಯಕ್ಷರು,
ಇದು ಸಹಕಾರ ಸಮ್ಮಿಲನ. ಈ ಒಂದು ಯೂನಿಯನ್ ಬ್ಯಾಂಕ್ ರೈತ ಸೇವಾ ಸಹಕಾರ ಸಂಘದ ಅಧ್ಯಕ್ಷನಾಗಿ ನಾನು ಇವತ್ತು ಚುನಾಯಿತನಾಗಿ ನಮ್ಮ ಹಿರಿಯರಾದಂಥ ಪಟೇಲ್ ಜಾರಗೌಡರ ಸಮ್ಮುಖದಲ್ಲಿ ನೇತೃತ್ವದಲ್ಲಿ ಹಾಗೂ ನಮ್ಮ ಕಾಳಿಬೀರೇಶ್ವರ ಟ್ರಸ್ಟ್ ಅಧ್ಯಕ್ಷರವರ ನೇತೃತ್ವದಲ್ಲಿ ಹಾಗೂ ಹಿರಿಯರಾದಂಥ ಕಪಿಲಿಗೌಡರು ನಿರ್ದೇಶಕರ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ಕೂಡ ನಾನು ಇವತ್ತು ಅಧ್ಯಕ್ಷನಾಗಿ ಒಂದು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲು ಬಂದಿದ್ದೇನೆ. ದಯವಿಟ್ಟು ತಾವು ಎಲ್ಲರೂ ಕೂಡ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರವನ್ನು ನೀಡಬೇಕೆಂದು ನಾನು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಈ ಸ್ಥಾನಕ್ಕೆ ಕರ್ಕೊಬಂದು ಕೂರಿಸಿರೋಂತಹ ಎಲ್ಲರಿಗೂ, ನಮ್ಮ ಸದಸ್ಯರಿಗೂ, ಎಲ್ರಿಗೂ, ಹಿರಿಯರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಈ ಸ್ಥಾನನ ನಮಗಾಗಿ ಜವಾಬ್ದಾರಿ ಕೊಟ್ಟು ವಹಿಸಿದ್ದಾರೆ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಇದನ್ನ ನಡೆಸೋಕೆ ಪ್ರಯತ್ನ ಪಡ್ತೀವಿ.
ನೀವು ಉಪಾಧ್ಯಕ್ಷರ? ನಿಮ್ಮ ಹೆಸರು ಮೇಡಮ್?
ಉಪಾಧ್ಯಕ್ಷ ಪೂರ್ಣಿಮಾ.
ಹಾಗೆ ಇರಿ, ಹಾಗೆ ಇರಿ.
ನಂಗೆ.
ಎಲ್ಲ ನಮ್ಮ ನಾಯಕರ ಕಷ್ಟ.
ಈ ದಿನ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ನಿರ್ದೇಶಕರುಗಳು ಅವಿರೋಧವಾಗಿ ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗೂ ನಮ್ಮ ಗ್ರಾಮದ ಹಿರಿಯರು ಪಟೇಲ್ ಜಾರಗೌಡರಾದಂಥ ಅವರ ನೇತೃತ್ವದಲ್ಲಿ ನಾವು ಈ ಅಧ್ಯಕ್ಷತನವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂಥ ಶ್ರೀಕಂಠರವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಬ್ಯಾಂಕಿನ ಒಂದು ಸ್ಥಿತಿಗತಿಯನ್ನು ಅಧ್ಯಯನ ಮಾಡಿ ನಾನು ಈ ಒಂದು ಬ್ಯಾಂಕಿನ ಏಳಿಗೆಗಾಗಿ ಹಿರಿಯರ ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ನಾನು ಈ ಒಂದು ಸಂಸ್ಥೆಯನ್ನು ಅಭಿವೃದ್ಧಿ ಮಾಡೋ ಮಾಡ್ತೇನೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು ಸರ್?
ಕೆ ಆರ್ ನಾರಾಯಣ ಅಂತ.
ಒಂದೆರಡು ನಿಯೋಗ ಹೋಗಿ ಸರಿ ಮಾಡೋದಾದ್ರೆ ಒಂದೆರಡು ತಿಂಗಳಲ್ಲಿ ದುಡ್ಡು ತರ್ಬೋದು.
ಇನ್ನೇನು ಸಮಾಚಾರ? ಎಲ್ಲಿ ಪತ್ತನೇ ಇಲ್ಲ. ಆರೋಗ್ಯನ?
ನಾವು ಇಲ್ಲಿ ನಾಲ್ಕು ಕೋಟಿ ಸಾಲಗಾರ ಆಗಿದ್ದೀವಿ ಅಂತ ಯಾರು ಚಿಂತೆ ಪಡಬೇಕಾಗಿಲ್ಲ.
ಹ್ಞೂ.
ಜನಗಳ ಮೇಲೆ ಮೂರುವರೆ ಕೋಟಿ ಸಾಲ ಇದೆ, ಐದೂವರೆ ಕೋಟಿ ಹೆದ್ದಾರಿಯಿಂದ ಬರಬೇಕಾಗಿದೆ, ಐವತ್ತು ಲಕ್ಷ ಬಡ್ಡಿ ಮನ್ನಾ ಬರಬೇಕಾಗಿದೆ. ನೀವು ಉಪಯೋಗಿಸೋದಿಲ್ಲ, ಹೊಲ ಇದೆ, ಹೊಲ ಉತ್ತು ಜೋಳನೋ ಭತ್ತನೋ ರಾಗಿನೋ ಬೆಳೆದಿಲ್ಲ ಮಾಡಿಬಿದ್ದ ಅಂತ ನೀವು ಅಂಗಡಿಗೆ ಹೋಗ್ತಾ ಇದ್ದಿಲ್ಲ, ಹಂಗಾಗಿದೆ ಪರಿಸ್ಥಿತಿ. ನೀವೆಲ್ಲ ಕೈ ಜೋಡಿಸಿ ಮಾಡೋದಾದ್ರೆ ಈ ಬ್ಯಾಂಕು ಮಾದರಿ ಆಗೋದು ತಪ್ಪಾಗಲಾರ್ದು. ಸನ್ಮಾನ್ಯ ಅಧ್ಯಕ್ಷರು ಬಿ ಎಸ್ ಸಿ ಸ್ಟೂಡೆಂಟು, ಈ ಸ್ಥಾಪನೆ ಮಾಡಿದಂಥ ಸುಪುತ್ರ ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರು ಅನುಭೋಗ ಇದೆ. ಜೊತೆಯಲ್ಲಿ ಪೂರ್ಣಾಮನು ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಇಲ್ಲಿಗ ಸ್ವಲ್ಪ ಹೆಚ್ಚು ಕಮ್ಮಿ ಐವತ್ತು ವರ್ಷ ಕಾಲ ಮಹಿಳೆಯರಿಗೊಂದು ಅವಕಾಶವನ್ನು ಕೊಟ್ಟಿದ್ದೀವಿ. ನೀವೆಲ್ಲ ಸಂತೋಷದಿಂದ ಕೈ ಜೋಡಿಸಿ ಈ ಬ್ಯಾಂಕ್ ಅಭಿವೃದ್ಧಿಗೆ ನಾಂದಿ ಆಗಬೇಕು. ಯಾವುದೇ ಸಣ್ಣ ಪುಟ್ಟ ಇದ್ರೆ ಗಲಾಟೆ ಮಾಡ್ಕೋಬಾರ್ದು. ಸಾರ್ವಜನಿಕರು ಕರೆದು ಅವರ ಅಭಿಪ್ರಾಯನ ಪಡೆದು ನೀವು ಮುಂದರಿಬೇಕು ಅಂತ ಹೇಳುವ ಮೂಲಕ ಈ ಬ್ಯಾಂಕು ನಾಂದಿಗ ಎಷ್ಟೇ ಹಣ ಇರಲಿ, ಎಷ್ಟೇ ಬಲ ಇರಲಿ, ಒಬ್ಬರಿಂದ ಸಾಧ್ಯ ಇಲ್ಲ ಅನ್ನೋದು ನಿಮ್ಮ ಕಿವಿ ಮಾತು ಹೇಳ್ತಾ ನೀವೆಲ್ಲ ಹೊಂದ್ಕೊಂಡು ನೀವು ಕೆಲಸ ಮಾಡಿದ್ರೆ ಬ್ಯಾಂಕು ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಭೇದ ಭಾವನೆ ಇಲ್ಲ. ಆದ್ದರಿಂದ ಸನ್ಮಾನ್ಯ ಅಧ್ಯಕ್ಷರು ಭಾರಿ ಜವಾಬ್ದಾರಿ ತಗೊಂಡು ಮಾಡಬೇಕು. ದಿನಕ್ಕೆ ಒಂದು ಸತಿ ಅವರು ಬ್ಯಾಂಕ್ ಬಂದು ನೋಡಬೇಕು, ತಿಂಗಳಿಗೆ ಒಂದು ಮೀಟಿಂಗ್ ಕರಿಬೇಕು, ತುರ್ತು ಸಭೆ ಬರೋ ಹದಿನೈದು ದಿವ್ಸಕ್ಕೊಂದು ಕರಿಬೇಕು, ಕಿವಿ ಮಾತು ಹೇಳಬೇಕು. ಕಾನೂನು ಜೊತೆಲಿ ಕಿವಿ ಮಾತು ಜೊತೆ ಎರಡು ಕೂಡ್ರ ಮಾತೇ ಸಾಧ್ಯ ಆಗೋದು. ಕಾನೂನು ಕೈಗೆ ತಂದರೂ ಆಗಲ್ಲ, ಬರೀ ಕಿವಿ ಮಾತು ಹೇಳಿದ್ರೂ ಆಗಲ್ಲ. ಎರಡನ್ನೂ ಉಳಿಸ್ಕೊ ಹೋಗೋದಾದರೆ ಬ್ಯಾಂಕು ಅಭಿವೃದ್ಧಿ ಆಯ್ತಾ ಅಂತ ಹೇಳೋ ಮೂಲಕ ಸಾರ್ವಜನಿಕರನ್ನು ಕರೆದು ಇಷ್ಟು ಅದ್ಭುತವಾಗಿ ಒಂದು ಕೆಲಸ ಮಾಡ್ತಾಯಿದ್ದಾರೆ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಬ್ಯಾಂಕು ಅಭಿವೃದ್ಧಿ ಆಗಲಿ. ಈ ಬ್ಯಾಂಕು ಅಭಿವೃದ್ಧಿ ಆದ್ರೆ ಕಡಕೋಳ ಗ್ರಾಮದ ಹತ್ತು ಲಕ್ಷ ಜನಕ್ಕೆ ಹೆಸರು ಬರ್ತದ. ಕಡಕೋಳ ಬ್ಯಾಂಕ್ ಕೆಟ್ಟೋಗಿದೆ ಅಂತ ಇವತ್ತು ರಾಜ್ಯದಲ್ಲಿ ಹೆಸರು ತೆಗಿಬೇಕು ಅಂದ್ರೆ ನೀವು ಹನ್ನೆರಡು ಜನ ಪ್ರಾಮಾಣಿಕ ಒಂದು ಸೇವೆ ಮಾಡಬೇಕು ಅಂತ ಹೇಳುವ ಮೂಲಕ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ. ಸಾಲ ಕೊಟ್ಟಿರೋರು ಬೆಳಗ್ಗೆ ಬಂದು ಅಧ್ಯಕ್ಷರು ದುಡ್ಡು ಕೊಡಿ ಅಂದರೆ ಕೊಡೋಕ್ಕಾಗಲ್ಲ, ಕಾಲಾವಕಾಶ ಕೊಡಬೇಕು. ನಿಂತವರ ಬ್ಯಾಂಕ್ ಮುಂದೆ ಬರಬೇಕಾದ್ರೆ ನಿಮ್ಮೆಲ್ಲರೂ ಒತ್ತಾಸೆ ಇರಬೇಕು. ಹಣಕಾಸು ಯಾರ್ದವ್ರು ಇದ್ರೆ ಜಿಬೆಜೆಂಟಿಡಿ, ಯಾರು ಏನು ಹೆಚ್ಚು ಬಿಡಬೇಕಾಗಿಲ್ಲ.
ಹೆಚ್ಚು ಕಮ್ಮಿ ಇಪ್ಪತ್ತು ಕೋಟಿ ಆಸ್ತಿ ಇದೆ. ನೀವು ಒಂದು ಕೋಟಿಗೆ ಚಿಂತೆ ಮಾಡಬೇಡಿ, ಸಾರ್ವಜನಿಕರು ಸಹಕರಿಸಿ ಅಂತೇಳಿ ನನ್ನನ್ನು ಮಾತಾಡಲು ಅವಕಾಶ ಕೊಟ್ಟಂಥ ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಬಂಧು ಭಗಿನಿಯರಿಗೂ, ಮುಂದೆ ಆಗಮಿಸಿರುವ ಎಲ್ಲ ಕೋಮಿನ ಮುಖಂಡರಿಗೂ ಹಾಗೂ ಹಳ್ಳಿಯಿಂದ ಬಂದಿರುವ ನಮ್ಮ ಬ್ಯಾಂಕ್ನ ಸದಸ್ಯರುಗಳಾದ ಹದಿನೆಂಟು ಗ್ರಾಮದ ಮುಖಂಡರಿಗೂ, ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ರಿಗೂ ಈ ಸಮಯದಲ್ಲಿ ಶುಭ ಹೇಳ್ತಾ, ಈಗ ಆಡಳಿತಾಧಿಕಾರಿ ಆದಂಥ ದೀಪದವರು ಒಬ್ಬರೇ ಏಳು ಜನ ಇಲ್ಲದ ಕೆಲಸ ಒಬ್ಬರೇ ಮಾಡೋರ. ಅವರು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸಿ ನನ್ನನ್ನು ಮಾತಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ ಅಂತ ಹೇಳಿ.